ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಕೆಳಗಿಳಿದು ಸೀತೆಗೆ ಕೈಮುಗಿದು ನಿಂತು ಏನೂ ತಿಳಿಯದವನಂತೆ ಆಕೆಯನ್ನು ಕುರಿತು ಅವಳ ಪೂರ್ವೋತ್ತರಗಳನ್ನು ವಿಚಾರಿಸಿದುದು. ಸೀತೆಯು ತನ್ನ ಪೂರ್ವ ವೃತ್ತಾಂತವನ್ನು ಹನುಮಂತನಲ್ಲಿ ಹೇಳಿಕೊಂಡುದು ಎಂಬ 33ನೆಯ ಸರ್ಗಕ್ಕೆ ಸ್ವಾಗತ. ಇತ್ತಲಾಗಿ ಸೀತೆಯನ್ನು ಹೆದರಿಸುತ್ತಿದ್ದ ರಾಕ್ಷಸ ಸ್ತ್ರೀಯರೆಲ್ಲರೂ ತ್ರಿಜಟೆಯು ಹೇಳಿದ ಸ್ವಪ್ನ ವೃತ್ತಾಂತವನ್ನು ಕೇಳಿದ ಮೇಲೆ ಭಯದಿಂದ ಸುಮ್ಮನಾಗಿ ಹಾಗೆಯೇ ಮಲಗಿಬಿಟ್ಟರು. ದೈವವಶದಿಂದ ಅವರೆಲ್ಲರಿಗೂ ಮೈಮರೆಯುವಂತೆ ನಿದ್ರೆಯು ಹತ್ತಿತು. ಹವಳದಂತೆ ಕೆಂಪಗೆ ಹೊಳೆಯುವ ಮುಖವುಳ್ಳವನಾಗಿಯೂ ಮಹಾವೀರನಾಗಿಯೂ ಇರುವ ವಾಯುಪುತ್ರನಾದ ಆ ಹನುಮಂತನು ಸೀತೆಯ ದುಸ್ಥಿತಿಗಾಗಿ ದುಃಖಿಸುತ್ತಿದ್ದು, ಅಲ್ಲಿ ಕಾವಲಿದ್ದ ರಾಕ್ಷಸ ಸ್ತ್ರೀಯರು ಮೈಮರೆತು ಮಲಗಿರುವುದನ್ನು ಕಂಡು ಸೀತೆಯನ್ನು ಮಾತಾಡಿಸಿ ಬರುವುದಕ್ಕೆ ಇದೇ ತಕ್ಕ ಸಮಯವೆಂದು ನಿಶ್ಚಯಿಸಿ ಅಲ್ಲಿಂದ ಕೆಳಕ್ಕಿಳಿದನು. ದೂರದಿಂದಲೇ ಸೀತೆಗೆ ಸಾಷ್ಟಾಂಗವಾಗಿ ನಮಸ್ಕರಿಸಿ ವಿನಯದಿಂದ ಆ ಸೀತೆಯನ್ನು ಸಮೀಪಿಸಿ ತಲೆಯ ಮೇಲೆ ಕೈಜೋಡಿಸಿ ಬದ್ಧಾಂಜಲಿಯಾಗಿ ನಿಂತು ಬಹಳ ಮಧುರ ವಾಕ್ಯಗಳಿಂದ ಅವಳನ್ನು ಪ್ರಶ್ನೆ ಮಾಡುವನು. ಎಲೆ ಭದ್ರೆ, ನೀನು ಯಾರು? ಕಮಲದಳದಂತೆ ಕಣ್ಣುಳ್ಳ ನಿನಗೆ ಈ ಮಾಸಿದ ಬಟ್ಟೆ ಏನು? ಇಲ್ಲಿ ಈ ಮರದ ಕೊಂಬೆಯನ್ನು ಹಿಡಿದು ಹೀಗೆ ದೈನ್ಯದಿಂದ ನೀನು ನಿಂತಿರುವುದೇಕೆ? ತಾವರ ಎಸಳುಗಳಿಂದ ಸುರಿಯುವ ನೀರಿನಂತೆ ಈ ನಿನ್ನ ಕಣ್ಣುಗಳಿಂದ ದುಃಖ ಬಾಷ್ಪವು ಸುರಿಯುವುದೇಕೆ? ಯಾರ ಕುಲಚ್ಛೇದಕ್ಕಾಗಿ ಈ ಅನರ್ಥ ಉಂಟಾಗಿರುವುದು? ಎಲೆ ಶೋಭನಾಂಗಿ, ನೀನು ದೇವತೆಗಳಲ್ಲಿ ಸೇರಿದವಳೆ, ದಾನವರಲ್ಲಿ ಸೇರಿದವಳೆ, ನಾಗ ಗಂಧರ್ವ ಯಕ್ಷ ರಾಕ್ಷಸ ಕಿನ್ನರರೆಂಬ ಬೇರೆ ಯಾವ ದೇವಜಾತಿಯಲ್ಲಾದರೂ ಸೇರಿದವಳೆ, ಏಕಾದಶ ರುದ್ರರಿಗಾಗಲಿ ಸಪ್ತ ಮರತ್ತುಗಳಿಗಾಗಲಿ ಸೇರಿದವಳೆ, ಅಷ್ಟ ವಸುಗಳಿಗೆ ಸೇರಿದವಳೆ, ನೀನು ಯಾರು? ದೇವಸ್ತ್ರೀಯಂತೆಯೇ ಕಾಣುತ್ತಿರುವೆಯಲ್ಲ. ಒಂದು ವೇಳೆ ನೀನು ಚಂದ್ರನನ್ನಗಲಿ ಸ್ವರ್ಗದಿಂದ ಕೆಳಗೆ ಬಿದ್ದ ಜ್ಯೋತಿರ್ಮಂಡಲಗಳಲ್ಲಿ ಮೇಲೆನಿಸಿಕೊಂಡ ರೋಹಿಣಿಯಾಗಿರಬಹುದೇ? ಉತ್ತಮ ಗುಣಗಳಿಂದ ಕೂಡಿದ ನೀನು ಯಾರು? ಎಲೆ ಕಲ್ಯಾಣಿ, ಯಾವ ಕಂದು ಕುಂದುಗಳೂ ಇಲ್ಲದ ಈ ನಿನ್ನ ಕಣ್ಣುಗಳ ಅಂದವೇ ಅಂದವು. ನೀನು ಎಲ್ಲಿಯವಳು? ಕೋಪದಿಂದಲೋ ಅಜ್ಞಾನದಿಂದಲೋ ವಸಿಷ್ಠನಿಗೆ ಕೋಪವನ್ನು ಹುಟ್ಟಿಸಿ ಸ್ವರ್ಗದಿಂದ ಹೊರಟು ಬಂದ ಅರುಂಧತಿಯಾಗಿರಬಹುದೇ? ಎಲೆ ಸುಂದರಾಂಗಿ, ನೀನು ಯಾರಿಗಾಗಿ ದುಃಖಿಸುತ್ತಿರುವೆ? ನಿನ್ನ ಮಗನಾಗಲಿ ತಂದೆಯಾಗಲಿ ಒಡಹುಟ್ಟಿದವನಾಗಲಿ ಈ ಲೋಕವನ್ನು ಬಿಟ್ಟು ಪರಲೋಕವನ್ನು ಸೇರಿದುದಕ್ಕಾಗಿ ಶೋಕಿಸುತ್ತಿರುವೆಯಾ?
ಹಾಗೆ ನಿನ್ನನ್ನು ಅಗಲಿ ಹೋದ ನಿನ್ನ ಪ್ರಿಯಬಂಧುವಾರು? ಹೀಗೆ ನೀನು ಅಳುವುದರಿಂದಲೂ ನಿಟ್ಟುಸಿರು ಬಿಡುವುದರಿಂದಲೂ ಭೂಮಿಯನ್ನು ಸ್ಪರ್ಶಿಸಿ ಹೊರಳುವುದರಿಂದಲೂ ನಿನ್ನಲ್ಲಿ ಕಾಣುವ ಈ ರಾಜಲಕ್ಷಣಗಳಿಂದಲೂ ನಿನ್ನನ್ನು ದೇವತಾ ಸ್ತ್ರೀ ಎಂದು ಹೇಳುವುದಕ್ಕಿಲ್ಲ. ನೀನು ರಾಜಸ್ತ್ರೀಯಾಗಿಯೇ ಇರಬೇಕು. ನಿನ್ನ ಅವಯವ ಸನ್ನಿವೇಶಗಳನ್ನು, ನಿನ್ನ ದೇಹ ಲಕ್ಷಣಗಳನ್ನು ನೋಡಿದರೆ ನೀನು ರಾಜಸ್ತ್ರೀ ಎಂಬುದನ್ನೇ ಸ್ಪಷ್ಟವಾಗಿ ತಿಳಿಸುವುದು. ಒಂದು ವೇಳೆ ರಾವಣನು ಜನಸ್ಥಾನದಿಂದ ಕದ್ದು ತಂದ ಆ ಸೀತೆಯೇ ನೀನಾಗಿದ್ದ ಪಕ್ಷದಲ್ಲಿ, ಎಲೆ ಭದ್ರೆ, ನಿನಗೆ ಮಂಗಳವಾಗಲಿ. ಅದನ್ನು ಮೊದಲು ನನಗೆ ಹೇಳು. ಆದರೆ ನಿನ್ನ ಈ ದೀನ ದಶೆಯನ್ನು, ಮನುಷ್ಯ ದುರ್ಲಭವಾದ ಈ ನಿನ್ನ ರೂಪವನ್ನು, ಈ ನಿನ್ನ ತಾಪಸ ವೇಷವನ್ನು ನೋಡಿದರೆ ನೀನು ರಾಮಪತ್ನಿಯೆಂದೇ ಚೆನ್ನಾಗಿ ನಿರ್ಧರಿಸಬಹುದು ಎಂದನು. ಹೀಗೆ ಶ್ರೀರಾಮನ ಗುಣವರ್ಣನ ಪೂರ್ವಕವಾಗಿ ಹನುಮಂತನು ಹೇಳಿದ ಮಾತನ್ನು ಕೇಳಿ ಸೀತೆಗೆ ಬಹಳ ಸಂತೋಷ ಉಂಟಾಯಿತು. ಆಗ ಆ ಶಿಂಶುಪಾ ವೃಕ್ಷದ ಕೆಳಗೆ ಕೈಮುಗಿದು ನಿಂತಿದ್ದ ಆ ಹನುಮಂತನನ್ನು ನೋಡಿ, ಎಲೈ, ಲೋಕದಲ್ಲಿ ಸಮಸ್ತ ರಾಜಶ್ರೇಷ್ಠರಿಗೂ ಮೇಲೆನಿಸಿಕೊಂಡು ಆತ್ಮವಿದನಾಗಿ ತನ್ನ ಸಮಸ್ತ ಶತ್ರುಗಳನ್ನು ನಿರ್ಮೂಲನ ಮಾಡತಕ್ಕ ಮಹಾವೀರ್ಯವುಳ್ಳವನೆನಿಸಿದ್ದ ದಶರಥ ರಾಜನಿಗೆ ನಾನು ಸೊಸೆಯು. ವಿದೇಹ ದೇಶಾಧಿಪತಿಯಾದ ಮಹಾತ್ಮನಾದ ಜನಕರಾಜನ ಮಗಳು. ನನಗೆ ಸೀತೆಯೆಂದು ಹೆಸರು. ಶ್ರೀಮಂತನಾದ ರಾಮನ ಪತ್ನಿಯು. ನಾನು ರಾಮನನ್ನು ವಿವಾಹವಾದ ಮೇಲೆ 12 ವರ್ಷಗಳವರೆಗೂ ದಶರಥ ರಾಜನ ಮನೆಯಲ್ಲಿ ಬೇಕು ಬೇಕಾದ ಭೋಗಗಳನ್ನು ಅನುಭವಿಸುತ್ತಾ ಸುಖದಿಂದಿದ್ದೆನು. ಮನುಷ್ಯ ಯೋಗ್ಯವಾದ ಸಮಸ್ತ ಭೋಗಗಳನ್ನು ಅನುಭವಿಸಿದೆನು. 13ನೆಯ ವರ್ಷದಲ್ಲಿ ನನ್ನ ಮಾವನಾದ ದಶರಥ ರಾಜನು ಇಕ್ಷ್ವಾಕು ಕುಲನಂದನನಾದ ನನ್ನ ಪತಿಯಾದ ಶ್ರೀರಾಮಚಂದ್ರನಿಗೆ ರಾಜ್ಯಾಭಿಷೇಕವನ್ನು ಮಾಡಬೇಕೆಂದು ತಮ್ಮ ಪುರೋಹಿತರಾದ ವಸಿಷ್ಠರೊಡನೆ ಕಲೆತು ಅದಕ್ಕೆ ತಕ್ಕ ಸನ್ನಾಹಗಳನ್ನು ಮಾಡುತ್ತಿದ್ದನು. ಹೀಗೆ ಪಟ್ಟಾಭಿಷೇಕಕ್ಕೆ ಬೇಕಾದ ಸಾಧನಗಳನ್ನು ಸಿದ್ಧಪಡಿಸುತ್ತಿರುವಾಗ ಆ ದಶರಥ ರಾಜನ ಪತ್ನಿಯರಲ್ಲಿ ಕೈಕೇಯಿ ಎಂಬುವಳು ತನ್ನ ಪತಿಯನ್ನು ನೋಡಿ, ನೀನು ರಾಮನಿಗೆ ಪಟ್ಟಾಭಿಷೇಕವನ್ನು ನಡೆಸುವುದಾದರೆ ಇನ್ನು ಮೇಲೆ ನಾನು ಅನ್ನ ಪಾನಗಳನ್ನೇ ಮುಟ್ಟುವವಳಲ್ಲ. ಈ ಪಟ್ಟಾಭಿಷೇಕವೇ ನನ್ನ ಪ್ರಾಣಕ್ಕೆ ಕೊನೆ ಎಂದು ತಿಳಿಯೇ. ನಾನು ನ್ಯಾಯ ತಪ್ಪಿ ಈ ಮಾತನ್ನಾಡುವೆನೆಂದು ಎಣಿಸಬೇಡ. ಪೂರ್ವದಲ್ಲಿ ನೀನು ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನು ತೋರಿಸಿ ನನಗೆ 2 ವರಗಳನ್ನು ಕೊಟ್ಟಿರುವೆ. ಎಲೈ ರಾಜೇಂದ್ರನೇ, ಆ ಮಾತನ್ನು ಸುಳ್ಳಾಗಿಸಬಾರದೆಂಬ ಅಭಿಪ್ರಾಯವು ನಿನಗಿದ್ದ ಪಕ್ಷದಲ್ಲಿ ರಾಮನು ಈಗ ಕಾಡಿಗೆ ಹೋಗಲಿ ಎಂದಳು. ಸತ್ಯಸಂಧನಾದ ಆ ರಾಜನಾದರೂ ತಾನು ಕೈಕೇಯಿಗೆ ಕೊಟ್ಟ ವರವನ್ನು ಜ್ಞಾಪಿಸಿಕೊಂಡು ಪ್ರಿಯವಾಗಿಯೂ ಕ್ರೂರವಾಗಿಯೂ ಇದ್ದ ಆ ಮಾತನ್ನು ಕೇಳಿದೊಡನೆ ಪ್ರಜ್ಞೆ ತಪ್ಪಿ ಮೂರ್ಛೆ ಬಿದ್ದನು. ವೃದ್ಧನಾದ ಆ ದಶರಥನು ಸತ್ಯ ಧರ್ಮಗಳನ್ನು ಎಂದಿಗೂ ತಪ್ಪಿದವನಲ್ಲವಾದುದರಿಂದ ಕೀರ್ತಿವಂತನಾದ ತನ್ನ ಹಿರಿಯ ಮಗನಾದ ರಾಮನನ್ನು ಕರೆದು ತಾನು ಆತನಿಗೆ ಕೊಡುವುದಾಗಿ ನಿಶ್ಚಯಿಸಿದ್ದ ರಾಜ್ಯವನ್ನು ಹಿಂತಿರುಗಿ ತನಗೆ ಕೊಡಬೇಕೆಂದು ಯಾಚಿಸಿಕೊಂಡನು. ಶ್ರೀಮಂತನಾದ ಆ ರಾಮನಾದರೂ ತನ್ನ ಪಟ್ಟಾಭಿಷೇಕಕ್ಕಿಂತಲೂ ಪಿತೃವಾಕ್ಯ ಪರಿಪಾಲನವನ್ನೇ ಹೆಚ್ಚಾಗಿ ಪ್ರೀತಿಸಿ ಅವನ ಮಾತಿನಂತೆಯೇ ನಡೆಸುವಂತೆ ಮನಸ್ಸಿನಲ್ಲಿ ಮೊದಲು ನಿಶ್ಚಯಿಸಿಕೊಂಡು ಬಾಯಿಂದಲೂ ಹಾಗೆಯೇ ಆಗಲೆಂದು ಹೇಳಿ ಒಪ್ಪಿಕೊಂಡನು. ಎಲೆ ಭದ್ರನೆ, ಸತ್ಯ ಪರಾಕ್ರಮನಾದ ಆ ರಾಮನ ಗುಣಗಳನ್ನು ನಾನೇನು ಹೇಳಲಿ? ಬೇರೆಯವರಿಗೆ ಕೊಡುವನೇ ಹೊರತು ಇತರರಲ್ಲಿ ಕೈ ನೀಡಿ ತೆಗೆಯತಕ್ಕವನಲ್ಲ. ತನಗೆ ಪ್ರಾಣಾಪಾಯವೇ ಬರುವಂತಿದ್ದರೂ ಪ್ರಿಯವಾದ ಮಾತನ್ನು ಯಾರಲ್ಲಿಯೂ ಸ್ವಲ್ಪವಾದರೂ ನುಡಿಯತಕ್ಕವನಲ್ಲ. ಇಂತಹ ಮಹಾತ್ಮನಾದ ರಾಮನು ಆ ಕ್ಷಣವೇ ತಾನು ಧರಿಸಿದ್ದ ರಾಜಯೋಗ್ಯವಾದ ವಸ್ತ್ರಗಳನ್ನು ತೆಗೆದುಹಾಕಿ ನಾರು ಬಟ್ಟೆಯನ್ನುಟ್ಟು ಮನಸ್ಸಿನಲ್ಲಿಯೂ ಆ ರಾಜ್ಯವನ್ನು ಕೋರದೆ ವನ ಪ್ರಯಾಣಕ್ಕೆ ಸಿದ್ಧನಾಗಿ ನನ್ನನ್ನು ಕರೆದು ತನ್ನ ತಾಯಿಯಾದ ಕೌಸಲ್ಯೆಯ ಬಳಿ ಇರುವಂತೆ ನಿಯಮಿಸಿದನು. ನಾನಾದರೂ ಆ ಮಾತನ್ನು ಕೇಳಿದೊಡನೆ ಅವನಿಗಿಂತಲೂ ಮೊದಲೇ ವೇಗದಿಂದ ವನಕ್ಕೆ ಹೊರಟು ಬಿಟ್ಟೆನು. ಆ ಪತಿಯನ್ನು ಬಿಟ್ಟು ಸ್ವರ್ಗದಲ್ಲಿಯಾದರೂ ನನಗೆ ವಾಸವು ರುಚಿಸಲಿಲ್ಲ. ಮತ್ತು ನನ್ನಂತೆಯೇ ರಾಮಕೈಂಕರ್ಯವೇ ಮಹಾಭಾಗ್ಯವೆಂದೆಣಿಸಿದ ಮಿತ್ರನಂದನನಾದ ಸುಮಿತ್ರಾನಂದನನಾದ ಸುಮಿತ್ರಾ ಪುತ್ರನಾದ ಲಕ್ಷ್ಮಣನು ಕೂಡ ಅಣ್ಣನಿಗೆ ಮೊದಲೇ ವನಪ್ರಯಾಣಕ್ಕೆ ಸಿದ್ಧನಾಗಿ ನಾರು ಬಟ್ಟೆಯನ್ನುಟ್ಟು ಹೊರಟನು. ಹೀಗೆ ನಾವು ಮೂವರು ರಾಜಾಜ್ಞೆಯನ್ನು ತಲೆಯಲ್ಲಿ ಧರಿಸಿ ದೃಢವಾದ ವ್ರತವನ್ನು ಹಿಡಿದು ಎಂದೂ ನೋಡಿಲ್ಲದ ಭಯಂಕರವಾದ ಒಂದು ಕಾಡಿಗೆ ಬಂದೆವು. ಆ ರಾಮನು ದಂಡಕಾರಣ್ಯದಲ್ಲಿರುವಾಗ ಅವನ ಪತ್ನಿಯಾದ ನನ್ನನ್ನು ದುರಾತ್ಮನಾದ ರಾವಣನು ಇಲ್ಲಿಗೆ ಕದ್ದು ತಂದನು. ನನ್ನನ್ನು ಪ್ರಾಣದಿಂದ ಉಳಿಸುವುದಕ್ಕೆ ಆ ದುರಾತ್ಮನು ಇನ್ನು 2 ತಿಂಗಳ ಅವಧಿಯನ್ನು ಇಟ್ಟಿರುವನು. ಆ 2 ತಿಂಗಳು ತೀರಿದೊಡನೆ ನಾನು ಅವನಿಗೆ ಪ್ರಾಣವನ್ನು ಒಪ್ಪಿಸಬೇಕಾಗಿರುವುದು ಎಂದಳು. ಇಲ್ಲಿಗೆ 33ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.